ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರವಿ ಸಾಸ್ನೂರ್. ಇವತ್ತು ಚಾಲೆಂಜಿಂಗ್ ಸ್ಟಾರ್ Darshan ರವರ ಡೆವಿಲ್ ಸಿನಿಮಾದ ಒಂದು ಹಾಡು ಬಿಡುಗಡೆಯಾಗಿದೆ. ಒಂದೇ ಒಂದು ಸಲ ಅನ್ನುವಂತಹ ಆ ಲೈನ್ ಇಟ್ಕೊಂಡು ಬಂದಂಥ ಹಾಡು, ಪ್ರಕಾಶ್ ವೀರ್ ಅವರ ನಿರ್ಮಾಣದ ಹಾಗೂ ನಿರ್ದೇಶನದ the devil ಸಿನಿಮಾದ ಒಂದು ನಿರೀಕ್ಷೆಯನ್ನು ನೋಡಿದಾಗ, ಅಂದರೆ ಈಗಾಗಲೇ ಬಿಡುಗಡೆ ಆದಂಥ ಇದ್ದರೆ ನೆಮ್ಮದಿಯಾಗಿರ್ಬೇಕನ್ನುವಂಥ ಹಾಡು ಎಷ್ಟು ದೊಡ್ಡ ಮಟ್ಟಕ್ಕೆ ಟ್ರೆಂಡ್ ಆಗಿತ್ತು ಮತ್ತು ನಿರಂತರವಾಗಿ ಸುಮಾರು ರೆಕಾರ್ಡ್ಗಳನ್ನು ಅದು ಕೂಡ ಮಾಡಿತ್ತು. ಅದರ ನಂತರ ಮತ್ತೊಂದು ಹಾಡು ಬಿಡುಗಡೆ ಆಗುತ್ತೆ. ಅದೇ ಹಾಡು ಇವತ್ತು ಸಂಜೆ ಆರು ಗಂಟೆಗೆ ರಿಲೀಸ್ ಆಗಿದೆ. ಸಿನಿಮಾದ ಲೈನ್ ಶುರು ಆಗೋದೆ ಒಂದೇ ಒಂದು ಸಲ ಅಂತ. ಚಾಲೆಂಜಿಂಗ್ ಸ್ಟಾರ್ Darshan ರವರು ಹಾಗೂ ರಚನಾ ರೈರವರ ಒಂದು ಕಾಂಬಿನೇಷನ್ನು ಮತ್ತು ಆ ಒಂದು ಲೊಕೇಶನ್ಸ್ ನೋಡಿದಾಗ ತುಂಬ ರಿಚ್ ಆಗಿ ಈ ಸಾಂಗನ್ನು ಶೂಟ್ ಮಾಡಲಾಗಿದೆ. ಸಂತು ಮಾಸ್ಟರ್ ಇದರ ಕೊರಿಯೋಗ್ರಾಫರ್. ಜೊತೆಗೆ ನನಗಿಲ್ಲಿ ಕಾಣಿಸ್ತಾ ಇರೋದು Darshan ರವನ್ನ ತುಂಬ ವಿಭಿನ್ನವಾಗಿ ನಾವು ನೋಡ್ತೀವಿ ಅನ್ನುವಂತಹ ಒಂದು ಪರ್ಸ್ಪೆಕ್ಟಿವ್ ಕಾಣಿಸ್ತಿದೆ. ಅಂದರೆ ಅವರ ಕಾಸ್ಟ್ಯೂಮ್ಸ್ ಆಗಿರ್ಬೋದು ಅಥವಾ ಅವರ ಸ್ಟೈಲ್ ಆಗಿರ್ಬೋದು, ಅವರ ಆ ಮ್ಯಾನರಿಸಮ್ ಆಗಿರ್ಬೋದು, ಅಂದರೆ ಈ ಎಲ್ಲ ವಿಷಯಗಳು ಕನೆಕ್ಟ್ ಆಗ್ತಾ ಹೋಗ್ತವೆ. ಇದ್ದರೆ ನೆಮ್ಮದಿಯಾಗಿರ್ಬೇಕನ್ನುವಂಥ ಹಾಡು ಯಾವೆಲ್ಲ ಕಾರಣಕ್ಕೆ ಸುದ್ದಿಯನ್ನು ಮಾಡಿತ್ತೋ ಅದೇ ಥರದ ಒಂದು ಕನ್ವಿನ್ಸಿಂಗ್ ಫ್ಯಾಕ್ಟರ್ ಈ ಒಂದು ಸಾಂಗಲ್ಲಿ ನಮಗೆ ಕಾಣಿಸ್ತಿದೆ. ಜೊತೆಗೆ ಸಿನಿಮಾ ಈಗಾಗಲೇ ಅನೌನ್ಸ್ ಆಗಿದೆ, ಅಂದರೆ ಡಿಸೆಂಬರ್ ಹನ್ನೆರಡಕ್ಕೆ ಸಿನಿಮಾ ರಿಲೀಸ್ ಆಗ್ತಾಯಿದೆ ಪ್ರಪಂಚದಾದ್ಯಂತ. ಇಲ್ಲಿ ಮತ್ತೊಂದು ಪ್ಲಸ್ ಪಾಯಿಂಟ್ ಅಂದರೆ ಸಿನಿಮಾವನ್ನು ಮೇಕಿಂಗ್ ಮಾಡ್ತಾ ಮಾಡ್ತಾ ಸಿನಿಮಾದ ಹಲವಾರು ಡೈಮೆನ್ಷನ್ಸ್ ಓಪನ್ ಆಗ್ತಾ ಇದ್ದಾಗೇ ಒಂದಷ್ಟು ಕ್ಯೂರಿಯಾಸಿಟಿಗಳು ಬಿಲ್ಡ್ ಆಗ್ತಾ ಹೋಗ್ತವೆ. ಅಂದರೆ ಸಿನಿಮಾದ ಗ್ರಾಫು, ಸಿನಿಮಾದ ಒಂದು ಆ ಕ್ರಾಫ್ಟು ಹೇಗಿರುತ್ತೆ ಅಂತ. ಬಟ್ ಈ ಸಾಂಗನ್ನು ನೋಡಿದಾಗ ತುಂಬ ಸೆನ್ಸಿಬಲ್ ಆದಂತಹ ಹಾಡು ಇದಾಗಿದೆ. ಮೇಲಾಗಿ ಪ್ರಮೋದ್ ಮರವಂತೆಯವ್ರ ಜೊತೆ ನಾನು ಮಾತಾಡಿದಾಗ ಅವ್ರು ಹೇಳಿದರು, Darshan ಸರ್ಗೆ ಬರೆದಂತಹ ಮೊಟ್ಟ ಮೊದಲ ಸಿನಿಮಾದ ಹಾಡುಗಳು ಅಂತಂದರು. ಅಂದರೆ ಈ ಸಿನಿಮಾಗೆ ಅವರು ಎರಡು ಹಾಡನ್ನು ಬರೆದಿದ್ದಾರಂತೆ. ಒಂದು ಹಾಡು ಅದು ಇನ್ನೂ ರಿಲೀಸ್ ಆಗಬೇಕು, ಇದು ಕೂಡ ರಿಲೀಸ್ ಆಗಿದೆ. ನಾನು ಕೇಳಿದೆ ಅವರಿಗೆ ಏನೆಲ್ಲ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಇತ್ತು ನಿಮಗೆ ಅಂತ. ಅವರು ಹೇಳಿದರು, ಅಂದರೆ ತುಂಬ ಸರಳವಾದಂತಹ ಭಾಷೆಯಲ್ಲಿ ಬರೆದಂಥ ಹಾಡು ಸರ್ ನಾ ಇದನ್ನು. ಜೊತೆಗೆ ತುಂಬ ಜನ ಅಭಿಮಾನಿಗಳು ನನಗೆ ಫೋನ್ ಮಾಡಿ ಸಾಂಗ್ ಹೇಗಿರುತ್ತೆ, ಪದಗಳನ್ನು ಹೇಗೆ ಬಳಸಿರ್ತೀರ ಅನ್ನುವಂತಹ ಕ್ಯೂರಿಯಾಸಿಟಿಲಿ ಕೂಡ ಅವ್ರ ಜೊತೆ ಮಾತಾಡೋರಂತೆ, ಅದನ್ನು ನನಗೆ ಹೇಳಿದರು. ಇದು ದೊಡ್ಡ ಬಜೆಟ್ನ ಸಿನಿಮಾ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಕ್ಯೂರಿಯಾಸಿಟಿ ತುಂಬ ದೊಡ್ಡ ಮಟ್ಟಕ್ಕೆ ಜನ ಇಟ್ಕೊಂಡಿರ್ತಾರೆ. ಈಗಾಗಲೇ ಇದ್ದರೆ ನೆಮ್ಮದಿಯಾಗಿರ್ಬೇಕು ಅನ್ನೋಂಥ ಹಾಡನ್ನು ಎಲ್ಲ ಅಭಿಮಾನಿಗಳು, Darshan ಸರ್ ಅವರ ಎಲ್ಲ ಸೆಲೆಬ್ರಿಟೀಸ್ಗಳು ಅದನ್ನು ತಲೆ ಮೇಲೆ ಹೊತ್ತು ಮೆರೆಸಿದಂಥ ಎಕ್ಸಾಂಪಲ್ಸ್ ನೋಡಿದ್ದೀವಿ. ಈ ಹಾಡು ತುಂಬ ಸೆನ್ಸಿಬಲ್ ಆಗಿ ಮೂಡಿ ಬಂದಿರೋದ್ರಿಂದ ಇದನ್ನು ಕೂಡ ಎಲ್ಲ ಸಿನಿಮಾಸಕ್ತರು, ಅಂದರೆ ಅಭಿಮಾನಿಗಳು ಅನ್ನೋದಕ್ಕಿಂತಲೂ ಸಿನಿಮಾಸಕ್ತರು ಇದನ್ನು ಸಪೋರ್ಟ್ ಮಾಡೇ ಮಾಡ್ತಾರೆ. ತುಂಬ ದೊಡ್ಡ ಬಜೆಟ್ನಲ್ಲಿ ನಿರ್ಮಾಣವಾಗಿರುವಂತಹ ಈ ಒಂದು ಸಿನಿಮಾ ಮತ್ತು ಈ ಒಂದು ಹಾಡನ್ನು ನೋಡಿದಾಗ ಅಜನೀಶ್ ಬಿ ಲೋಕನಾಥ್ರವರ ಒಂದು ಮ್ಯಾಜಿಕಲ್ ಕಂಪೋಸಿಂಗ್ ಫ್ಯಾಕ್ಟರ್ ಕೂಡ ಇಲ್ಲಿ ಕಾಣಿಸ್ತಿದೆ.
ಅಂದುಕೊಂಡಂತೆ ನಿರೀಕ್ಷೆಗಳು ದೊಡ್ಡದಾದಂಗೆ ಸಿನಿಮಾವನ್ನು ಪ್ರೀತಿಸುವಂತಹ ಜನರ ಸಂಖ್ಯೆ ಆಬ್ವಿಯಸ್ಲಿ ಡಬಲ್ ಆಗುತ್ತೆ. ಇಲ್ಲಿ Darshan ರವರನ್ನು ಪ್ರೀತಿಸುವಂತಹ ಹಾಗೂ ಡೆವಿಲ್ ಸಿನಿಮಾಗೆ, the devil ಸಿನಿಮಾಗೋಸ್ಕರ ಕಾಯುವಂತಹ ಎಲ್ಲ ಅಭಿಮಾನಿಗಳಿಗಾಗಿ ಒಂದೇ ಒಂದು ಸಲ ಹಾಡು ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ರಿಗೂ ಖುಷಿ ಕೊಡುತ್ತೆ. ಜೊತೆಗೆ ಸಿನಿಮಾದಲ್ಲಿ ಈ ಹಾಡನ್ನು ಯಾವ ರೀತಿಯಾಗೆಲ್ಲ ಒಂದಷ್ಟು ರಿಯಲ್ ಫ್ಯಾಕ್ಟ್ಗಳ ಮೂಲಕ, ಅಂದರೆ ಲೊಕೇಶನ್ಸ್ ತುಂಬ ಬ್ರಿಲಿಯಂಟಾಗಿ ಇಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ ಸುಧಾಕರ್ ರಾಜ್ ಅವರು. ಅದನ್ನು ಕೂಡ ನಾವು ತುಂಬ ರೆಸ್ಪೆಕ್ಟ್ಫುಲ್ ಆಗಿ ನಾವು ಅದನ್ನು ಫೀಲ್ ಮಾಡಬೇಕು. Because ಒಂದು ಒಂದು ನಿರ್ಮಾಣ ಸಂಸ್ಥೆ, ಒಬ್ಬ ನಿರ್ದೇಶಕ ಒಂದು ದೊಡ್ಡ ಬಜೆಟನ್ನು ಹಾಕೋದ್ರ ಮೂಲಕ ಸಿನಿಮಾವನ್ನು ದೊಡ್ಡ ಮಟ್ಟಕ್ಕೆ ರೀಚ್ ಮಾಡಿಸೋದಕ್ಕೆ ಓಡಾಡುವಾಗ ಟೆಕ್ನಿಕಲ್ ಪಾರ್ಟ್ ಕೂಡ ದೊಡ್ಡ ಮಟ್ಟಕ್ಕೆ ಇಲ್ಲಿ ಸಪೋರ್ಟ್ ಮಾಡಬೇಕಾಗತ್ತೆ. ಇದೆಲ್ಲವನ್ನ ನಾವು ಈ ಒಂದು ಹಾಡಲ್ಲಿ ನೋಡ್ತಾ ಇದ್ದೀವಿ. ಹಾಗಾದರೆ ಇವತ್ತು ಬಿಡುಗಡೆ ಆಗಿರುವಂತಹ the devil ಸಿನಿಮಾದಲ್ಲಿ ಬರುವಂತಹ ಒಂದೇ ಒಂದು ಸಲ ಹಾಡನ್ನು ನೀವು ಈಗಾಗಲೇ ನೋಡಿರ್ತೀರಿ, ಹಾಡನ್ನು ಎಂಜಾಯ್ ಮಾಡಿರ್ತೀರಿ. ಚಾಲೆಂಜಿಂಗ್ ಸ್ಟಾರ್ Darshan ರವರು ಮತ್ತು ರಚನಾ ರೈರವರ ಆ ಕಾಂಬಿನೇಷನು, ಆ ಎಲ್ಲ ಸ್ಟೆಪ್ಸ್ಗಳು ನಿಮ್ಗೆ ಇಷ್ಟ ಆಗಿರ್ತವೆ. ಆದಷ್ಟು ಬೇಗ ನಾವೆಲ್ಲರೂ ಸೇರಿ ಸಿನಿಮಾವನ್ನು ಚಿತ್ರಮಂದಿರದಲ್ಲಿ ನೋಡೋಣ. Let's celebrate ಒಂದೇ ಒಂದು ಸಲ the devil. Thank you so much.